ಹಲೋ, ನಮಸ್ತೆ, ಎಲ್ಲರೂ ಚೆನ್ನಾಗಿದ್ದೀರಾ? ಓಕೆ, ನಾನಿವತ್ತು ನಿಂಬೆಹಣ್ಣಿನ ಉಪ್ಪಿನಕಾಯಿನ ದಿಢೀರನೆ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ನಮ್ಮನೆ ಓನರು ನಿಂಬೆಹಣ್ಣು ಕೊಟ್ಟಿದ್ದರು, ಸೊ ಅದನ್ನು ವೇಸ್ಟ್ ಮಾಡೋದು ಬೇಡ ಅಂತ ಉಪ್ಪಿನಕಾಯಿ ಹಾಕ್ತಾಯಿದ್ದೀನಿ. ಓಕೆ, ನೋಡಿ, ಉಪ್ಪಿನ ನಿಂಬೆಹಣ್ಣನ್ನ ಈ ರೀತಿ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡು ನಂತರ ಒಂದು ಪಾತ್ರೆ ತಗೊಂಡು ಅದಕ್ಕೆ ಆಲಿವ್ ಆಯಿಲ್ನ ಯೂಸ್ ಮಾಡ್ತಿದ್ದೀನಿ ನಾನು. ನಿಮ್ಮ ನಾವು ನೀವು ಯಾವ ಅಡುಗೆ ಆಯಿಲ್ ಕೂಡ ಯೂಸ್ ಮಾಡ್ಕೊಳ್ಬೋದು. ಸ್ವಲ್ಪ ಆಯಿಲ್ ಜಾಸ್ತಿ ಇದ್ರೇ ಒಳ್ಳೇದು, ಯಾಕಂದರೆ ಉಪ್ಪಿನಕಾಯಿ ನಾವು ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅದಕ್ಕೆ. ಸ್ವಲ್ಪ ಆಯಿಲ್ ಬಿಸಿ ಆದ ತಕ್ಷಣ ಇದಕ್ಕೆ ನಾನು ಇದು ಸಾಸಿವೆ ಒಂದೂವರೆ ಟೀ ಸ್ಪೂನ್ ಸಾಸಿವೆ ಕಾಳನ್ನ ಹಾಕ್ಕೊಂಡಿದ್ದೀನಿ. ಅದು ನೋಡಿ ಹಾಗೆ ಸ್ವಲ್ಪ ಒಡೆದೋಗುತ್ತೆ. ಒಡೆದೋದ ತಕ್ಷಣ ಅದಕ್ಕೆ ಕಟ್ ಮಾಡಿ ಇಟ್ಕೊಂಡಿರುವಂತಹ ನಿಂಬೆಹಣ್ಣು ಹಾಕ್ಕೊಂಡು ಹಾಕ್ಕೊಳ್ತೀನಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕೋ, ಸ್ವಲ್ಪ ಇಲ್ಲ, ಒಂದು ನಾಲ್ಕು ಟೀ ಸ್ಪೂನಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಉಪ್ಪು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಅರಿಶಿನ ಕೂಡ ಹಾಕಿ ಇದನ್ನು ಚೆನ್ನಾಗಿ ಬೇಯಕ್ಕೆ ಬಿಡ್ತೀನಿ. ಒಂದು ಹತ್ತು ನಿಮಿಷ ಇದು ಚೆನ್ನಾಗಿ ಬೇಯಬೇಕು. ನಂತರ ಇದಕ್ಕೆ ನಾನು ಸಣ್ಣದಾಗೊಂದು ಮಸಾಲೆ ರೆಡಿ ಮಾಡಿಟ್ಕೊ ಮಾಡೋಣ ಅಂತ ಮಾಡ್ತಿದ್ದೀನಿ. ನೋಡಿ, ಈ ಥರ ಸಾಸಿವೆನ ಮತ್ತೆ ನಾನು ಒಂದೂವರೆ ಸ್ಪೂನು ಟೀ ಸ್ಪೂನಷ್ಟು ಸಾಸಿವೆ ತಗೊಂಡು ಬಿಸಿ ಮಾಡ್ಕೊಳ್ತಿದ್ದೀನಿ. ಇದಕ್ಕೆ ನಾನು ಮೆಂತ್ಯಕಾಳನ್ನ ಕೂಡ ಹಾಕ್ಕೊಂಡಿದ್ದೀನಿ. ಮೆಂತ್ಯಕಾಳನ್ನ ಹುಡಿ ಮಾಡಿ ಇಟ್ಕೊಂಡಿರ್ತೀನಿ, ಅದನ್ನೇ ಹಾಕ್ಕೊಂಡೆ. ಇದನ್ನು ಕೂಡ ಸ್ವಲ್ಪ ಬಿಸಿ ಮಾಡ್ಕೊಳ್ಬೇಕು. ಮೆಂತ್ಯಕಾಳು ಇಷ್ಟ ಇಲ್ಲ ಅಂದರೆ ನೀವು ಅದನ್ನು ಸ್ಕಿಪ್ ಮಾಡ್ಬೋದು. ಬರೀ ಸಾಸಿವೆನ ಈ ರೀತಿ ಮತ್ತೆ ಬಿಸಿ ಮಾಡಿರ್ಬೋದು. ಕೆಲವರು ಜಾಸ್ತಿ ಯಾರು ಮೆಂತ್ಯಕಾಳನ್ನ ಹಾಕಲ್ಲ. ನಾನು ಯಾಕೆ ಹಾಕಿದೆ, ನನಗೆ ಉಪ್ಪಿನಕಾಯಿ ಅಂದರೆ ತುಂಬ ಇಷ್ಟ, ಬಟ್ ಜಾಸ್ತಿ ತಿಂದರೂ ಕೂಡ ಅದು ಕಷ್ಟ ಅಲ್ವಾ, ಅದಕ್ಕೆ ಸ್ವಲ್ಪ ಮೆಂತ್ಯಕಾಳನ್ನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕಹಿ ಬರುತ್ತೆ, ಬಟ್ ಟೇಸ್ಟ್ ಅಂತೂ ಸಖತ್ತಾಗಿದೆ. ಇಷ್ಟ ಇದ್ದರೆ ಹಾಕ್ಕೊಳ್ಬೋದು, ಇಲ್ಲಾಂದರೆ ಬೇಡ. ಇದನ್ನ ನಾನು ಜಾಸ್ತಿ ಹುಡಿ ಮಾಡ್ಕೊಂಡಿಲ್ಲ, ಸ್ವಲ್ಪ ಕುಟ್ಟಿ ಪುಡಿ ಮಾಡ್ಕೊಂಡು ತರಿ ತರಿ ಮಾಡ್ಕೊಂಡಿದ್ದೀನಿ. ನೋಡಿ, ನಾನು ಆಲ್ರೆಡಿ ಬೇಯೋಕ್ಕಿಟ್ಟಂಥ ನಿಂಬೆಹಣ್ಣು ಆಲ್ಮೋಸ್ಟ್ ಬೆಂದಿದೆ. ಅದು ನೀರು ಕೂಡ ಸ್ವಲ್ಪ ಕಡಿಮೆ ಆಗ್ತಾ ಬಂತು. ಆ ಟೈಮಲ್ಲಿ ಹುಡಿ ಮಾಡಿ ಇಟ್ಕೊಂಡಿರುವಂತಹ ಖಾರದ ಮೆಣಸು, ತುಂಬ ಖಾರ ಇರುವ ಮೆಣಸನ್ನೇ ತಗೊಂಡು ಅದನ್ನು ಹುಡಿ ಮಾಡಿಟ್ಕೊಂಡು ಅದಕ್ಕೆ ಹಾಕ್ಬೋದು. ಯಾಕಂದರೆ ಉಪ್ಪಿನಕಾಯಿಗೆ ಸ್ವಲ್ಪ ಜಾಸ್ತಿ ಖಾರನೇ ಇರಬೇಕು. ಅದು ಮತ್ತು ಅದು ಹುಳಿ ಅಲ್ವಾ, ಅದು ಅಪ್ಲೈ ಮಾಡಿದಾಗ ಆ ಖಾರ ಸ್ವಲ್ಪ ಕಡಿಮೆ ಆಗುತ್ತೆ. ಮತ್ತು ಅದಕ್ಕೆ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿರುವಂತಹ ಮೆಂತ್ಯಕಾಳು ಮತ್ತು ಇದು ಸಾಸಿವೆನ ಮಿಕ್ಸ್ ಮಾಡಿ ಮತ್ತು ಅದನ್ನು ಒಂದು ಐದು ನಿಮಿಷ ಬೇಯಕ್ಕೆ ಬಿಟ್ಟಿರ್ತೀನಿ. ನೋಡಿ, ಅದು ಒಂಥರ ಕ್ರೀಮಿ ಥರ ಬಂದಿದೆ. ನೋಡಿ, ಆ ಗ್ರೇವಿ ನೋಡಿ ಎಷ್ಟು ಕ್ರೀಮಿ ಥರ ಇದೆ ಅಂತ. ಮತ್ತು ಇದಕ್ಕೆ ಸ್ವಲ್ಪ ಇಂಗು ಕೂಡ ಹಾಕ್ಕೊಳ್ಬೋದು. ನನ್ನ ಜೊತೆ ಇರಲಿಲ್ಲ, ಅದಕ್ಕೆ ನಾನು ಹಾಕಿಲ್ಲ. ಹಾಕಿದರೆ ಇನ್ನೂ ಒಳ್ಳೆಯದಿರುತ್ತೆ. ಓಕೆ, ನೀವು ಕೂಡ ಟ್ರೈ ಮಾಡಿ ಒಂದು ಸರಿ ಮನೆಯಲ್ಲಿ.
ಯಾಕಂದರೆ ನಾವು ನೋಡಿ ಆಲ್ಮೋಸ್ಟು ನಮ್ಮೂರಲ್ಲೆಲ್ಲ ನಾವು ಉಪ್ಪಿನಕಾಯಿ ನಿಂಬೆ ಹಣ್ಣನ್ನು ಕೊಯ್ದುಬಿಟ್ಟು ಸ್ವಲ್ಪ ದಿನ ಇಟ್ಟು ನೀರಿನ ಅಂಶ ಹೋಗಲಿ ಅಂತ ಇಟ್ಟು ಆಮೇಲೆ ಅದನ್ನು ಕಟ್ ಮಾಡಿ ಉಪ್ಪಲ್ಲಿ ಹಾಕಿ ಇಟ್ಟಿರ್ತೀವಲ್ವ. ಬಟ್ ಅದು ಜಾಸ್ತಿ ಟೈಮ್ ಬರೋದಿಲ್ಲ ಅಂತ ಅಂದ್ಕೊಳ್ತೀನಿ, ಯಾಕಂದರೆ ಕೆಲವು ಮನೇಲಿ ಬರ್ಬೋದು, ಗೊತ್ತಿಲ್ಲ. ನಾನು ಹಾಕಿದರೆ ಅದು ಬಂದಿರಲಿಲ್ಲ ಆ ರೀತಿ. ಇದು ನೋಡಿ, ಈ ಥರ ನಾವು ಬಿಸಿ ಮಾಡಿಕೊಂಡ್ರೆ ಅದು ನೀರಿನ ಅಂಶ ಎಲ್ಲ ಹೋಗುತ್ತಾ, ಮತ್ತು ಜಾಸ್ತಿ ದಿನ ನಾವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಓಕೆ.
ನಿಂಬೆಹಣ್ಣು ಚೆನ್ನಾಗಿ ಬೇಯಬೇಕು, ಅದು ಸ್ವಲ್ಪ ಸಾಫ್ಟ್ ಬರುತ್ತೆ ನೋಡಿ, ಅಷ್ಟು ಟೈಮಲ್ಲಿ ಅದನ್ನು ಬೇಯಿಸಬೇಕು. ಸಾಫ್ಟ್ ಬಂದಿಲ್ಲ ಅಂದರೆ ತಿನ್ನೋಕ್ಕೆ ಅಷ್ಟು ಚೆನ್ನಾಗಿರಲ್ಲ. ಬಟ್ ಸಾಫ್ಟ್ ಬಂದಿಲ್ಲ ಅಂದರೂ, ಕೆಲವು ಟೈಮ್ ಬಂದಿಲ್ಲ ಅಂದರೂ ಅದನ್ನು ಸ್ಟೋರ್ ಮಾಡಿರ್ತೀವಲ್ಲ, ಆ ಟೈಮಲ್ಲಿ ಸ್ವಲ್ಪ ಸಾಫ್ಟ್ ಬರುತ್ತೆ ಅದು. ಬಟ್ ಬೇಯಿಸುವಾಗಲೇ ಸಾಫ್ಟ್ ಬಂದರೆ ಚೆನ್ನಾಗಿರುತ್ತೆ. ಓಕೆ, ಈ ಉಪ್ಪಿನಕಾಯಿನ ನೋಡ್ತಾ ನಿಮ್ಮ ಬಾಯಲ್ಲಿ ನೀರು ಬಂತಲ್ವ? ಸೊ ಯಾಕೆ ಟೈಮ್ ವೇಸ್ಟ್ ಮಾಡ್ತೀರಾ? ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ, ಹಾಗೆ ನನಗೆ ಶೇರ್ ಮಾಡೋದನ್ನು ಮರಿಬೇಡಿ. ಓಕೆ, ಹಾಗೆ ಕೆಲ ವೀಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇರ್ತೀನಿ, ನಿಮ್ಮ ಸಪೋರ್ಟ್ ಮಾಡ್ತಾ ಇರಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.